ಹೊನ್ನಾಳಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಕಂದಾಯ ಇಲಾಖಾ ದಿನಾಚರಣೆ ಆಚರಣೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಅಧಿಕಾರಿಗಳಿಂದ ಹೊನ್ನಾಳಿ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕಂದಾಯ ಇಲಾಖಾ ದಿನಾಚರಣೆಯನ್ನು ತಾಲೂಕು ವಿಭಾಗಾಧಿಕಾರಿ ಅಭಿಷೇಕ್, ತಾಲೂಕು ದಂಡಾಧಿಕಾರಿ ಪಟ್ಟರಾಜೇಗೌಡ ಅಧ್ಯಕ್ಷತೆಯಲ್ಲಿ ಸರಳವಾಗಿ ಆಚರಿಸಿದರು. ಕಂದಾಯ ಇಲಾಖೆ ದಿನಾಚರಣೆಯನ್ನು ತಾಲೂಕು ಕಚೇರಿ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪ್ರಾರಂಭಿಸಿ ಹಾಗೂ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಾಗೂ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಂದಾಯ ಇಲಾಖೆ ದಿನಾಚರಣೆ ಪ್ರಯುಕ್ತ ಕಂದಾಯ ನಿರೀಕ್ಷಕ ರವಿ ಮಾತನಾಡಿ, ತಮ್ಮ ಇಲಾಖೆ ಹೇಗೆ ಪ್ರಾರಂಭವಾಯಿತು ಎಂದು ಚಿಕ್ಕದಾಗಿ ತಿಳಿಸಿಕೊಟ್ಟರು. ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ದೊಡ್ಡೇಶ್ ತಮ್ಮ ಕಂದಾಯ ಇಲಾಖೆ ಬಗ್ಗೆ ಮಾತನಾಡಿದರು. ಹಾಗೂ ತಾಲೂಕು ಆಡಳಿತ ಹಾಗೂ ಕಂದಾಯ ಇಲಾಖೆ ವತಿಯಿಂದ 4 ಹೋಬಳಿಯ ಆಯ್ದ ನಾಲ್ವರು ಗ್ರಾಮ ಲೆಕ್ಕಾಧಿಕಾರಿ ಸಹಾಯಕರಿಗೆ ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹೊನ್ನಾಳಿ ತಾಲೂಕಿನ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಾಧಿಕಾರಿಗಳು, ಸಹಾಯಕರು, ಗ್ರೇಡ್ 2 ತಹಶೀಲ್ದಾರ್ ಸುರೇಶ್ ನಾಯಕ್ ಹಾಗೂ ತಾಲೂಕು ಕಚೇರಿ ಹಾಗೂ ತಾಲೂಕು ವಿಭಾಗಾಧಿಕಾರಿ ಕಚೇರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಭಾಗಾಧಿಕಾರಿ ಅಭಿಷೇಕ್ ಎಸಿ ಅವರು ಮಾತನಾಡಿದರು.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ.
ಕಂದಾಯ ಇಲಾಖೆ, ಪ್ರಥಮವಾಗಿ ಕಂದಾಯ ಇಲಾಖೆ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಕಂದಾಯ ಇಲಾಖೆಯ ಇತಿಹಾಸ ಅಂದರೆ ಸುಮಾರು ರಾಜವಂಶದಿಂದನೂ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಅನಾದಿ ಪೂರ್ವ ಪ್ರಾಚೀನ ಕಾಲದಿಂದನೂ ಇದೆ. ನಮಗೆ ತಿಳಿದ ಮಟ್ಟಿಗೆ ಇಂಥದೇ ದಿನ ಅಂತ ಇಲ್ಲ, ಆದರೂ ನಾವು ತಿಳಿದಂಥ ಮಟ್ಟಿಗೆ ರೈತ ಯಾವಾಗ ಹೊಲವನ್ನು ಉಳೋಕೆ ಪ್ರಾರಂಭ ಮಾಡ್ತಾನೋ ಆವಾಗ ಕಂದಾಯ ಅನ್ನೋದು ಪ್ರಾರಂಭ ಆಗುತ್ತೆ ಅಂತ ಎಲ್ಲ ಓದಿದ್ದ ನೆನಪು. ಯಾಕೆಂದರೆ ರೈತ ಯಾವಾಗ ಉಳುಮೆ ಮಾಡ್ಕೊಂತ ಬಿತ್ಕೊಂತ ಹೋಗ್ತಾ ಅವ್ರನ್ನ ಏನು ತೆರಿಗೆ ಕಟ್ತಾನ, ಆ ತೆರಿಗೆ ಸಂಗ್ರಹಣೆ ಮಾಡೋದಕ್ಕೆ ಪ್ರಾರಂಭವಾಗಿದೆ ನಮ್ಮ ಇಲಾಖೆಯಿಂದ. ಅಂದರೆ ಹಿಂದೆ ರಾಜರು ತೆರಿಗೆ ಸಂಗ್ರಹಣೆ ಮಾಡ್ತಿದ್ರು, ಮಹಾರಾಜರು ಬರ್ತಾ ಬರ್ತಾ ಅದು ಕಾಲಾನಂತರ ಸುಮಾರು ಇಲಾಖೆಗಳಾಗಿ ಬೇರೆ ಆಯಿತು. ಅಂದರೆ ಮಾತೃ ಇಲಾಖೆ, ಎಲ್ಲ ಇಲಾಖೆಗಳಿಗೂ ಮಾತೃ ಇಲಾಖೆಯಾಗಿ ಕಂದಾಯ ಇಲಾಖೆ ಇದೆ. ಆದ್ದರಿಂದ ನಾವು ಈ ಕಂದಾಯ ಇಲಾಖೆಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಸಾರ್ವಜನಿಕ ಸೇವೆಯನ್ನ ಇದುವರೆಗೂ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸೇವೆಯನ್ನ ಸದಾ ಇಲಾಖೆಯಲ್ಲಿ ಇರುವವರೆಗೂ ಆತ್ಮತೃಪ್ತಿಯಾಗಿ ಸೇವೆಯನ್ನ ಸಲ್ಲಿಸ್ತೀವಿ ಅನ್ನೋ ಒಂದು ಸದುದ್ದೇಶವನ್ನ ಈ ದಿವಸ ಹೊಂದಿ ನನಗೆ ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತಹ ಗಣ್ಯಾತಿ ಗಣ್ಯರಿಗೂ ನೌಕರ ಬಾಂಧವ ಮಿತ್ರರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.